ಕೆಲವು ಪದವೀಧರರು ಸಹ ಬಂದರೆ ಚುನಾವಣೆ ಇದನ್ನ ನಾವು ಬಂದಿರ್ತಕ್ಕಂಥದ್ದು ಪ್ರತಿಯೊಬ್ಬರು ಸವಾಲ ಸ್ವೀಕಾರ ಮಾಡಿ ಸಂಕಲ್ಪ ಮಾಡಿ ಪದವೀಧರ ಕ್ಷೇತ್ರದಿಂದ ಡಾಕ್ಟರ್ ಧನಂಜಯ ಸರ್ಜಿ ಅವರು ಅಭ್ಯರ್ಥಿಗಳು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಶಿಕ್ಷಕರ ಕ್ಷೇತ್ರದಿಂದ ಜಾತ್ಯತೀತ ಜನತಾದಳದ ಭೋಜೇಗೌಡರು ಸಹ ಸ್ಪರ್ಧೆ ಮಾಡಿದರು. ನಾಮಪತ್ರ ಸಲ್ಲಿಸುವ ಮುನ್ನ ನಮ್ಮ ವೈದ್ಯ ಧನಂಜಯ ಸರ್ಜಿಯವರು ಮತ್ತು ರಾಘವೇಂದ್ರ ಅವರು ಕರೆ ಮಾಡಿದರು. ನನಗೆ ಡಾಕ್ಟರ್ ಇಲ್ಲ, ಅರುಣ್ ಅಧ್ಯಕ್ಷರಿಗೆ ಫೋನ್ ಮಾಡಿದಂತೆ ಬರ್ತಾರೆ ಅಂತ ಹೇಳಿದ್ರು. ಸಂಜೆ ಯಡಿಯೂರಪ್ಪನ ಮನೆಗೆ ಹೋದಾಗ ಸುರೇಂದ್ರ ನಾಯಕರು ಮಾತಾಡಿದ ಶಿವ ಫೋನ್ ಮಾಡಿ ಬಾಳ ಬರಲ್ಲ. ಪದೇ ಪದೇ ಯಡಿಯೂರಪ್ಪನವರು ಏ ಹೋಗು, ಒಳ್ಳೆ ಮನುಷ್ಯ ಅಂತರ್ಗೂ ನೀವು ನಾಮಿನೇಷನ್ ಹಾಕಲ್ಲ, ತಪ್ಪಾಗುತ್ತೆ ಅಂತ ಹೇಳಿ. ಧನಂಜಯ ನೀವು ಹೇಳಿದ್ರು ಹೊನ್ನಾಳಿ ಚನ್ನಗಿರಿ ವಿಶೇಷವಾಗಿ ನೀವೆಲ್ಲ ಮಾಡಲಿ ಕೂಡ ನೀವು ಸೇರಿ ಕೆಲಸ ಮಾಡಬೇಕು ಅಂತ ಹೇಳಿ ನನಗೆ ಸೂಚನೆ ಕೊಟ್ಟು ಕಳಿಸಿದ್ರು. ಬಹುಶಃ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆ ಮುಖಂಡರುಗಳ ಕಾರ್ಯಕ್ರಮ ಸುಸ್ತ ನಡುವೆ ನಾನು ಇಂಥ ಅವಕಾಶ ವಂಚಿತನಾಗ್ತಿದ್ದೆ ಅಂತ ಹೇಳಿ ನಿಮಗೆಲ್ಲ ನೋವು ಮಾಡಿದ್ವಿ. ಸುತ್ತಮುತ್ತಲ ಶ್ರೀಗಳ ಆಶೀರ್ವಾದ ಆಯ್ತು, ಮಹಾರಾಜರ ಭೇಟಿ ಮಾಡಿದ್ವಿ. ಎಲ್ಲ ಒಂದ್ ಕಡೆ ಮನೇಲಿ ಕೂತ್ರೆ ಬಹಳಷ್ಟು ಅವಕಾಶ ವಂಚಿತರಾಗ್ತೀವಿ. ನಾನು ಮಂಡಲ ಅಧ್ಯಕ್ಷರಿಗೆ ಹೇಳಿದೆ, ಏನಪ್ಪ ಬಹಳ ಜನ ಮುಖಂಡರು ಬರ್ತಾ ಇದ್ರು ಯಾಕೆ ಹೇಳಿಲ್ಲ ಅಂತ ಹೇಳಿ. ಇಲ್ಲ, ನಾನು ಕೆಲವರಿಗೆ ಹೇಳಿದ್ವಿ, ಕೆಲವ್ರಿಗೆ ಕೆಲಸ ಇದೆ ಅಂತ ಹೇಳಿ ಕೆಲವು ಬರೋಕ್ಕಾಗಿಲ್ಲ ಅಂತ ಹೇಳಿ. ಈಗ ಅವಕಾಶಗಳು ಸಿಕ್ಕಾಗ ನಾವು ಬಳಸಿಕೊಳ್ಬೇಕಾದ್ರೆ ಒಟ್ಟಾರೆಯಾಗಿ ಧನಂಜಯ ಸರ್ಜಿಯವರು ರೆಡಿಮೇಡ್ ಫುಡ್ ಅಲ್ಲ, ಯಾಕಂದ್ರೆ ಸಂಘ ಪರಿವಾರದ ಹಿನ್ನೆಲೆ ಇದೆ. ವಿಧಾನ ಪರಿಷತ್ ಅಂದ್ರೆ ಚಿಂತಕರ ಚಾವಡಿ ಅಂತ ಹೇಳ್ತಾರೆ. ಅದರಲ್ಲಿ ಅರುಣ್ ಅರುಣ್ ಈಗಾಗಲೇ ತಮ್ಮ ಸಾಮರ್ಥ್ಯವನ್ನ ತೋರಿಸಿದೆ, ಚುನಾಯಿತ ಪ್ರತಿನಿಧಿಗಳು ಬರುವ ಕೆಲಸ ಮಾಡಿದೆ. ಮತ್ತು ನನಗೆ ವಿಶ್ವಾಸ ಇದೆ, ಧನಂಜಯ ಸರ್ಜಿಯವರು ನೂರಕ್ಕೂ ಕೇವಲ ರೇಣುಕಾಚಾರ್ಯ ಒಬ್ಬರೇ ಅಲ್ಲ, ಮೂವತ್ತಾರು ಕ್ಷೇತ್ರಗಳು ಬರ್ತವೆ, ಮೂವತ್ತು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಈಗಾಗಲೇ ಮಂಗಳೂರು ಎಲ್ಲ ಕಡೆ ಪ್ರವಾಸ ಮಾಡಿದ್ರೆ ಬಹಳ ಉತ್ಸಾಹದ ವಾತಾವರಣ ಇದೆ. ಕಾರ್ಯಕರ್ತರು ಹುಮ್ಮಸ್ಸಿದೆ, ಪದವೀಧರರು ಹುಮ್ಮಸ್ಸಿದೆ. ಒಬ್ಬ ಸಾತ್ವಿಕ ಮನುಷ್ಯ. ಇಂಥ ಸಾತ್ವಿಕರಿಗೆ ಮತವನ್ನು ಕೊಟ್ಟರೆ ನಾವು ಕೊಡ್ತಕ್ಕಂಥ ಒಂದೊಂದು ಮತ ಅದು ಈ ಪದವೀಧರ ರಸ್ತೆಯಲ್ಲ, ಈ ಏನು ಸರ್ಕಾರದ ವೈಫಲ್ಯಗಳು ಮತ್ತು ಯಾವ ರೀತಿ ಕೆಲಸ ಮಾಡಬೇಕಂತೇಳಿ ನೂರಕ್ಕೆ ನೂರು ಧನಂಜಯ ಸರ್ಜಿಯವರು ಈ ಒಂದು ವಿದ್ಯಾ ಈ ಪದವೀಧರರ ಪರವಾಗಿ ಮತ್ತು ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಕೊಂಡು ಒಂದು ಒಳ್ಳೆ ಅವಕಾಶ ಸಿಗುತ್ತೆ. ಅದನ್ನ ನಾವು ಅವರನ್ನು ಮತ್ತು ಶಿಕ್ಷಕ ಕ್ಷೇತ್ರದಿಂದ ಕಳೆದ ಸರಿ ನಾವು ಭೋಜೇಗೌಡರ ವಿರುದ್ಧ ಕೆಲಸ ಮಾಡಿದ್ವಿ. ಆದ್ರೆ ಅವ್ರ ಸಿದ್ಧಾಂತನೇ ಬೇರೆ, ಈ ಸಿದ್ಧಾಂತ ನಮ್ಮ ಸಿದ್ಧಾಂತನೇ ಬೇರೆ. ಆದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿಗಳು ಅಮಿತ್ ಶಾ ನಡ್ಡಾರವರ ಸಮಕ್ಷ ಚರ್ಚೆ ಆದಾಗ ಈಗಾಗಲೇ ಮೊನ್ನೆ ತಾನೇ ಲೋಕಸಭೆಯಲ್ಲಿ ನಾವೆಲ್ಲ ಕೆಲಸ ಮಾಡಿದ್ವಿ, ನಮ್ಮ ಕಾರ್ಯಕರ್ತರು ಮುಖಂಡರು. ನಾಲ್ಕನೇ ತಾರೀಕು ಫಲಿತಾಂಶ ಬರುತ್ತೆ. ಯಾಕಂದ್ರೆ ಲೋಕಸಭೆ ಹೊಂದಾಣಿಕೆ, ಅದೇ ರೀತಿ ವಿಧಾನ ಪರಿಷತ್ತಲ್ಲಿ ಮೈತ್ರಿ ಅಭ್ಯರ್ಥಿ ನಾವೆರಡೂ ಗೆದ್ದು ಕೆಲಸ ಮಾಡಲಿವು. ಒಂದು ಧನಂಜಯ ಸರ್ಜಿಯವರ ಮತ್ತು ಭೋಜೇಗೌಡ ಪರ ಕೆಲಸ ಮಾಡೋದು. ನಾನು ಮೊನ್ನೆ ಮೈಸೂರಲ್ಲಿ ಮಾತಾಡುವಾಗ ನಮ್ಮ ಮುಖಂಡರು ಹೇಳಿದ್ರು, ಧನಂಜಯ ಸರ್ಜಿಯವರು ರಾಷ್ಟ್ರೀಯ ಸ್ವಯಂ ಸೇವಕರ ಸ್ವಯಂ ಸೇವಕರಾಗಿ ಕೆಲಸವನ್ನು ನಿರ್ವಹಿಸಿ ಮತ್ತು ಮುಖ್ಯ ಶಿಕ್ಷಕರಾಗಿ ಆ ಭಾಗದಲ್ಲಿ ಕೆಲಸ ಮಾಡಿದ್ರೆ ಬಹಳ ಆಶ್ಚರ್ಯ ಆಯಿತು. ನಾವು ಒಂದ್ ಬಾರಿ ಎರಡು ಬಾರಿ ಆರ್ ಎಸ್ ಎಸ್ ನಲ್ಲಿ ಪಾಲ್ಗೊಂಡಿದ್ವಿ, ನಾಗವರು ಪಾಲ್ಗೊಂಡಿದ್ವಿ. ಬಹಳ ಜನ ಆರ್ ಎಸ್ ಎಸ್ ಒಂದು ದೇಶ ಉತ್ತಮ ಸಂಸ್ಥೆ, ಗೌರವ ಇದೆ. ಆದ್ರೆ ಬಹಳಷ್ಟು ಜನರು ಗಣವೇಶ ಧರಿಸಿ ಅಭ್ಯಾಸನೇ ಇಲ್ಲ. ಆದ್ರೆ ಧನಂಜಯ ಸರ್ಜಿಯವರು ಚಿಕ್ಕವರಾಗಿದ್ದಾಗಲೇ ಆರ್ ಎಸ್ ಎಸ್ ನ ಒಂದು ಸ್ವಯಂ ಸೇವಕರಾಗಿ ಕೆಲಸವನ್ನು ನಿರ್ವಹಿಸಿ ಶಿಕ್ಷಕರಾಗಿ ಸಂಘದ ಬಗ್ಗೆ ಬಗ್ಗೆ ಮತ್ತು ರಾಜಕಾರಣದ ಬಗ್ಗೆ ವಿಶೇಷವಾದ ಕಾಳಜಿ ಇದೆ. ಒಂದು ಕ್ಲಿನಿಕ್ ನಡೆಸಿ ಇವತ್ತು ಸಾವಿರಾರು ಜನ ಉದ್ಯೋಗ ಕೊಟ್ಟಂತ ಧನಂಜಯ ಸರ್ಜಿಯವರು. ನಾನು ನಮ್ಮ ಕ್ಷೇತ್ರದ ಕೆಲವು ಅಲ್ಲಿ ಮಕ್ಕಳು ಅಡ್ಮಿಟ್ ಆದ ನಾನು ಹೋಗಿದ್ದೆ. ಮೊನ್ನೆ ತಾನೇ ನಮ್ಮ ಮಲ್ಲಿಗೆನಹಳ್ಳಿ ಗ್ರಾಮದವರು ಕೆಂಚಿಗುಪ್ಪದಲ್ಲಿ ಇದ್ದಿದ್ದು ಹೋಗಿದ್ದೆ. ಅಲ್ಲಿ ಕೊಡ್ತಕ್ಕಂಥ ವೈದ್ಯರ ಒಂದು ಚಿಕಿತ್ಸೆ, ಅವ್ರಿಗಿರ್ತಕ್ಕಂಥ ಕಳಕಳಿ ಕಾಳಜಿ ನಾವು ಒಪ್ಪಲೇಬೇಕು. ಇವತ್ತು ರಾಜ್ಯದಲ್ಲಿ ಕಳೆದ ಒಂದು ವರ್ಷ ಸರ್ಕಾರ ಅಧಿಕಾರಕ್ಕೆ ಬಂತು, ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಸುಮಾರು ಏಳ್ನೂರು ರೈತರ ಜನ ಆತ್ಮಹತ್ಯೆ ಮಾಡಿಕೊಂಡು.